ಭೀರಡಿ ಸುದ್ದಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಎನ್ ಕಾಂಬ್ಳೆ. ನೂತನ SDMC ಅಧ್ಯಕ್ಷರಾಗಿ ಸುರೇಶ್ ದೇವಋಷಿ ಹಾಗೂ ಉಪಾಧ್ಯಕ್ಷರಾಗಿ ರುದ್ರಾಕ್ಷಿ ಮೈಶಾಳೆ ಆಯ್ಕೆ. ರಾಯಬಾಗ್ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ SDMC ರಚನೆ ಮಾಡಲಾಯಿತು. ಮುಖ್ಯವಾಗಿ ಶ್ರೀಮತಿ ಅನಿತಾ ಕಾಂಬ್ಳೆ ಅವರು ಸ್ವಾಗತಿಸಿದರು. ನಂತರ ಶಿಕ್ಷಣ ಸಂಯೋಜಕರಾದ ಶ್ರೀ MS Poojary SDMC ನೂತನ ಸದಸ್ಯರು ಪ್ರತಿಕ್ರಿಯೆಯನ್ನು ಸವಿಸ್ತಾರವಾಗಿ ತಿಳಿಸಿದರು. ಇದರಲ್ಲಿ ಒಟ್ಟು 18 ಸ್ಥಾನಗಳಿರುತ್ತವೆ. SC ಒಟ್ಟು 13 ಇದ್ದು OBC 4, ಅಲ್ಪಸಂಖ್ಯಾತ 1, ಹೀಗೆ ಒಟ್ಟು 18 ಸದಸ್ಯರನ್ನು ನೀವು ಆಯ್ಕೆ ಮಾಡಿಕೊಡಬೇಕೆಂದು ತಿಳಿಸಿದರು. ಶಾಲಾ ಪಾಲಕರು ಎಲ್ಲರೂ ಸೇರಿ SDMC ಮಾರ್ಗಸೂಚಿಯಂತೆ 18 ಜನರನ್ನು ಆಯ್ಕೆ ಮಾಡಿದರು. ಅಧ್ಯಕ್ಷ ಸ್ಥಾನಕ್ಕೆ ಕೈ ಮೇಲೆತ್ತುವ ಮೂಲಕ ಬಹುಮತದಿಂದ ಸುರೇಶ್ ಸಹದೇವ್ ದೇವಋಷಿಯವರನ್ನು ಆಯ್ಕೆ ಮಾಡಿದರು. ಶ್ರೀಮತಿ ರುದ್ರಾಕ್ಷಿ ಜಿತೇಂದ್ರ ಮೈಶಾಳೆ ಅವರನ್ನು ಸರ್ವ ಸದಸ್ಯರು ಕೈ ಮೇಲೆತ್ತುವ ಮುಖಾಂತರ ಆಯ್ಕೆ ಮಾಡಲಾಯಿತು. ಶ್ರೀಮತಿ ರೂಪಾ ಕಾಂಬ್ಳೆ, ಶ್ರೀಮತಿ ಸಕ್ಕುಬಾಯಿ ಕಾಂಬ್ಳೆ, ಕವಿತಾ ಕಾಂಬ್ಳೆ, ಹರಿಶ್ಚಂದ್ರ ಮಹಾದೇವ್ ಕಾಂಬ್ಳೆ, ಪುರುಷರು ರಾಧಿಕಾ ಮೈಶಾಳೆ, ಅಂಬಿಕಾ ಕಾಂಬ್ಳೆ, ಕಾವೇರಿ ಕಾಂಬ್ಳೆ, ಶ್ರುತಿ ಶಿವಾನಂದ ಗಸ್ತೆ, ಸಂಜು ದಿಲೀಪ್ ಮೈಶಾಳೆ, ದೀಪಾ ದಶರಥ್ ಮೈಶಾಳೆ, ಜ್ಯೋತಿ ಅಮೋಲ್ ಕದಂ, ಮೀನಾಕ್ಷಿ ಶಿವಗೌಡ ಪಾಟೀಲ್, ಶೋಭಾ ಬಸಪ್ಪ ನಾವಿ, ಮುರ್ಷಿದ್ ದರಿಗೌಡ ಪಾಟೀಲ್, ಸಂತೋಷ್ ಅಮೋಕ್ಷಿದ್ ಕಡ್ಡಿಮನಿ, ಸಿರಾಜ್ ಮುಲ್ಲಾ ಸದಸ್ಯರಾಗಿ ಆಯ್ಕೆಗೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸದಾಶಿವ್ ದೇಶಿಂಗೆ ಅವರು ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ಹೂವಿನ ಮಾಲೆ ಹಾಕುವ ಮೂಲಕ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಮಯದಲ್ಲಿ ಶಿಕ್ಷಣ ಸಂಯೋಜಕರು ಶ್ರೀ MS Poojary, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳಾದ ಶ್ರೀ AG Kamble, ಸಮೂಹ ಸಂಪನ್ಮೂಲ ವ್ಯಕ್ತಿ VN Bhosle, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸದಾಶಿವ ದೇಶಿಂಗೆ, ಗ್ರಾಮ ಪಂಚಾಯಿತಿ PDO ರಾದ ವಿದ್ಯಾನಂದ ಬಾನೆ, ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಅನಿತಾ ಕಾಂಬ್ಳೆ ಹಾಗೂ ಸಹ ಶಿಕ್ಷಕಿ ಶಿಕ್ಷಕರು ಸಿದ್ದು ಗಸ್ತೆ, ಮಹಾದೇವ್ ಇಟಕರಿ, ಶೇಖರ್ ಕಾಂಬ್ಳೆ, ಕೆಂಪಣ್ಣ ಮೈಶಾಳೆ ಹಾಗೂ ಊರಿನ ಗಣ್ಯಮಾನ್ಯರು, ಗುರು ಹಿರಿಯರು, ಪಾಲಕರು ಪಾಲ್ಗೊಂಡಿದ್ದರು. Bureau report Amar N Kamble, Amaravahini Kannada news, Raibag.
ವರ್ಷಗಳ ಅವಧಿಗಾಗಿ ಹೊಸ ಅಧ್ಯಕ್ಷರು ಸುರೇಶ್ ಸದಾಶಿವ್ ಕಾಂಬ್ಳೆ ದೇವಋಷಿ. ಇವರ.
ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಗ್ರಾಮದ ವತಿಯಿಂದ, ನಮ್ಮ ಪಂಚಾಯತಿ ವತಿಯಿಂದ, ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಸೇರಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಅದೇ ಥರ ದೀಪಾ ಮೈಶಾಳೆ, ರುದ್ರಾಕ್ಷಿ ಮೈಶಾಳೆ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಅದೇ ಥರ ಪುರುಷ ಮತ್ತು ಮಹಿಳೆಯರು 16 ಜನ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತಾ, ಈ ಶಾಲೆ ಅಂದ್ರೆ ನಮ್ಮದ ಇದ. ನೀವು ಅದರದ್ದು ಕಾಳಜಿ ಇಡ್ಬೇಕ, ಅದರದ್ದು ವ್ಯವಸ್ಥೆ ಇಡ್ಬೇಕ. ಇಲ್ಲಿ ಅಡಿಗೆ ಅವ್ರು ಕರೆಕ್ಟ್ ಮಾಡತ್ತಾರೋ ಇಲ್ಲೋ, ಶಿಕ್ಷಕರ ಕರೆಕ್ಟ್ ಕಲ್ಸತ್ತಾರೋ ಇಲ್ಲೋ, ದಿನ ಕರೆಕ್ಟ್ ಡ್ಯೂಟಿಗೆ ಬರತ್ತಾರೋ ಇಲ್ಲೋ, ದಿನ ಮೊಬೈಲ್ ತಗೊಂಡ ಸಾಲಿ ಅವ್ರ ಮೂಲ್ಯಾಗ ನಿಂತು ಮಾತಾಡತ್ತಾರೋ ಏನು ಹುಡುಗರು ಕಲ್ಸತ್ತಾರೋ ಇಲ್ಲೋ, ಇವೆಲ್ಲ ನಿಮ್ಮದ ಅವ್ರ ಮ್ಯಾಗ ಲಕ್ಷ ಇರಾಕ ನಿಮ್ಮನ್ನ ಇಲ್ಲಿದ ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲ ಮಾಡಿದಾರ. ಮತ್ತು ಅದಲ್ಲ, ಈ ಸರ್ಕಾರಿ ಶಾಲೆಗೆ ಮತ್ತು ಅದು ನೀವು ಅವ್ರಿಗೆ ಬಂದು ದಿನ ತ್ರಾಸು ನಿಮ್ಮದು ಇರಬಾರ್ದು. ಅಧ್ಯಕ್ಷರದಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಎಲ್ಲರೂ ಸದಸ್ಯರದಾಗ್ಲಿ, ಅವರಿಗೆ ಅವ್ರ ಕೂಡ ಸಹಕಾರ ಮಾಡ್ಕೊಂಡು, ಅವ್ರ ಕೂಡ ಹೊಂದಾಣಿಕೆ ಮಾಡ್ಕೊಂಡು, ಎಲ್ಲಿ ಅಡಚಣೆ ಆಗತ್ತತ್ಲೆ ಅವ್ರಿಗೆ ಹೆಲ್ಪ್ ಮಾಡ್ರಿ. ನೀವು ಇರ್ತೀರಿ, ಇನ್ನು ಯಾರು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಬರೋ ಇಲೆಕ್ಷನ್ದಾಗ ಹೊಸದಾಗಿ ಆಗ್ತಾರೆ. ಅವಾಗ ಅವ್ರಿಗೆ ನೀವು ಹೇಳ್ಕೊಂಡು ಅವ್ರ ಕೂಡ ಎಲ್ಲರೂ ಹೊಂದಾಣಿಕೆ ಆಗಿ ಹೋಗ್ರಿ. ಇದೆಲ್ಲ ಊರು ನಮ್ಮದೈತಿ, ನಾವೆಲ್ಲರೂ ಒಂದ. ಈ ಭಾವನೆ ಎಲ್ಲರೂ ಮನುಷ್ಯನಾಗ ಇಟ್ಕೊಂಡ ಎಲ್ಲ ಮಕ್ಕಳನ್ನ, ಶಿಕ್ಷಕರನ್ನ ಯಾರಿಗೂ ಧಕ್ಕೆ ಹತ್ತಲ್ದಂಗೆ ಎಲ್ಲ ನೋಡ್ಕೊಂಡು ಹೋಗೋದು 3 ವರ್ಷ ತನಕ ಜವಾಬ್ದಾರಿ ನಿಮ್ಮದು. ಆ ಜವಾಬ್ದಾರಿಯನ್ನು ಪಾಲನೆ ಮಾಡ್ತಾರೆ ಅಂತ ನಾವು ತಿಳ್ಕೊಂಡ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನ ಹೇಳಿ, ನಾವೆಲ್ಲ ಅಧಿಕಾರಿಗಳಿಗೆ, ನಮ್ಮ ಗ್ರಾಮ ಪಂಚಾಯತಿ PDO ಸಾಹೇಬರಿಗೆ, ನಮ್ಮ ಸದಸ್ಯರಿಗೆ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ, ಈ ಅವ್ರಿಗೆಲ್ಲರಿಗೂ, ತಮಗೂ ಎಲ್ಲರಿಗೂ ನಮಸ್ಕಾರ ಹೇಳಿ. ಎದ್ ನಿಲ್ಬೇಕ್ರಿ, ಎದ್ ನಿಲ್ಬೇಕು.
ಈ ಕಡೆ ನೋಡ್ರಿ ವೈನಿ.
ಮತ್ತೆ ಬರ್ಲ ನಾಚೋದಿಲ್ಲ ಹಂಗ.
ಈ ಕಡೆ ರೀ.
ನಿಮ್ಮೆಲ್ಲ ಟೀಚರ್ಗಳನ್ನ ಕರ್ಕೊರಿ.
ಹಾಂ, ಓಕೆ ರೀ. ವೈನಿಯರ್ ಈ ಕಡೆ.
ಬರ್ರಿ, ಏನೋ ಹೇಳ್ರಿ, ನೀವು ಹಾಕಿ ಬಿಡ್ರಿ ಬಿಡ್ರಿ ನೀನು.
ನೇಮಕ ಆದಂತ ಎಲ್ಲಾ ಮೆಂಬರ್ಗಳ ಹೆಸರು ಹೇಳ್ತೀನಿ. ಮೊದಲನೇದಾಗಿ ಸುರೇಶ್ ದೇವಋಷಿ, ಇವರು ಸರ್ವಾನುಮತದಿಂದ ಅವರನ್ನ ಅಧ್ಯಕ್ಷರಂತ ಎಲ್ಲರೂ ನೇಮಕಾತಿ ಮಾಡಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ಗ್ರಾಮದ ಎಲ್ಲ ಪಾಲಕ ಪೋಷಕರ ಪರವಾಗಿ ಹಾಗೂ ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಎಲ್ಲ ನಮ್ಮ ಶಿಕ್ಷಕ ವೃಂದದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅದೇ ತರನಾಗಿ ರುದ್ರಾಕ್ಷಿ ಮೈಶಾಳೆ, ಇವರು ಕೂಡ ಮಹಿಳಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಈ ಒಂದು ನಮ್ಮ ಇಲಾಖೆಯ ಪರವಾಗಿ, ನಮ್ಮ ಶಿಕ್ಷಕ ಬಂಧುಗಳ ಪರವಾಗಿ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರ ಪರವಾಗಿ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ತರನಾಗಿ ಮೊದಲನೇದಾಗಿ ಮಹಿಳಾ SC ಕೋಟದಲ್ಲಿ ಇರ್ತಕ್ಕಂಥ ಸದಸ್ಯರುಗಳನ್ನ ಓದ್ತೀವಿ ನೋಡ್ರಿ. ರೂಪಾ ಕಾಂಬ್ಳೆ ಮಹಿಳಾ ಸದಸ್ಯರು, ಸಕ್ಕುಬಾಯಿ ಕಾಂಬ್ಳೆ ಮಹಿಳಾ ಸದಸ್ಯರು, ಕವಿತಾ ಕಾಂಬ್ಳೆ ಮಹಿಳಾ ಸದಸ್ಯ, ಹರಿಶ್ಚಂದ್ರ ಮಹಾದೇವ್ ಕಾಂಬ್ಳೆ ಪುರುಷ ಸದಸ್ಯ, ರಾಧಿಕಾ ಮೈಶಾಳೆ ಮಹಿಳಾ ಸದಸ್ಯರು, ಅಂಬಿಕಾ ಕಾಂಬ್ಳೆ ಮಹಿಳಾ ಸದಸ್ಯರು, ಕಾವೇರಿ ಕಾಂಬ್ಳೆ ಮಹಿಳಾ ಸದಸ್ಯರು, ಶ್ರುತಿ ಗಸ್ತೆ ಮಹಿಳಾ ಸದಸ್ಯರು, ಸಂಜು ದಿಲೀಪ್ ಮೈಶಾಳೆ ಪುರುಷ ಸದಸ್ಯ, ದೀಪಾ ದಶರಥ್ ಕಾಂಬ್ಳೆ ಮಹಿಳಾ ಸದಸ್ಯ, ಜ್ಯೋತಿ ಅಮೂಲ್ ಕದಂ ಮಹಿಳಾ ಸದಸ್ಯರು. ಒಟ್ಟು 13 ಜನ SC ಕೋಟಾದಿಂದ ಆಯ್ಕೆಯಾದಂತಹ ನಮ್ಮ ಶಾಲೆ SDMCಯ ಸದಸ್ಯರು. ಇನ್ನು OBC ಅಂದ್ರೆ ಇತರ ವರ್ಗದಲ್ಲಿ ಆದಂತಹ ಮೀನಾಕ್ಷಿ ಶಿವಗೌಡ ಪಾಟೀಲ್, ಇವರು ಕೂಡ ಮಹಿಳಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಶೋಭಾ ಬಸಪ್ಪ ನಾವಿ, ಇವರು ಕೂಡ ಮಹಿಳಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅದೇ ತರನಾಗಿ ಮುರ್ಷಿದ್ ದರಿಗೌಡ ಪಾಟೀಲ್, ಇವರು ಪುರುಷ ಸದಸ್ಯರಲ್ಲಿ ಆಯ್ಕೆಯಾಗಿದ್ದಾರೆ. ಸಂತೋಷ್ ಅಮೋಕ್ಷಿದ್ ಕಡಿಮಣಿ, ಇವರು ಕೂಡ ಪುರುಷ ಸದಸ್ಯರಲ್ಲಿ ಆಯ್ಕೆಯಾಗಿದ್ದಾರೆ. ಅದೇ ತರನಾಗಿ ಒಂದು ಅಲ್ಪಸಂಖ್ಯಾತರು, ಅದರಲ್ಲಿ ಸಿರಾಜ್ ಮುಲ್ಲಾ ಅನ್ನುವಂತ ಒಬ್ಬ ಸದಸ್ಯನು ಕೂಡ ಅಲ್ಪಸಂಖ್ಯಾತ ಘಟಕದಲ್ಲಿ ಕೂಡ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದಂತಹ ಎಲ್ಲಾ 18 ಮಂದಿ ಸದಸ್ಯರಿಗೂ ಕೂಡ ಹಾಗೂ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲಾ ಸದಸ್ಯರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಂದಾಗಿ ಹೇಳ್ಬೇಕಂದ್ರೆ, ನಾನು ಕೂಡ ಇದೇ ಗ್ರಾಮದಲ್ಲಿ ಇದೇ ಮೊನ್ನೆ ಮಹಿಳಾ ಮೀಟಿಂಗು ಬಂದಾಗ ಹೇಳಿ, ಸತತವಾಗಿ ನಾ ಎರಡನೇ ಸಲ ಈ ಮೀಟಿಂಗ್ ಬರೋದು. ನಾನು ಕೂಡ ಇದೇ ಶಾಲೆಯಲ್ಲಿ ಕಲ್ತಂತ ಒಬ್ಬ ವಿದ್ಯಾರ್ಥಿ, ಇದೇ ಶಾಲೆಯಲ್ಲಿ ಕಲ್ತಂತ, ಇದೇ ಶಾಲೆಯಲ್ಲಿ ಬಹಳ ದೊಡ್ಡ ನೌಕರಿ ಇರಲಿಲ್ಲ, ಒಬ್ಬ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಮತ್ತು ಈಗಾಗಲೇ ದಿಗ್ಗೇವಾಡಿ ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿ ಸುಮಾರು 4 ವರ್ಷಗಳಿಂದ ಸೇವೆಯಲ್ಲಿ ಸಲ್ಲಿಸ್ತಾ ಇದ್ದೇನೆ. ಅದಕ್ಕಾಗಿ ಸರ್ಕಾರಿ ಬಹಳ ಸಲ ಹೇಳೋಣ, ಸರ್ಕಾರಿ ಶಾಲೆ ಅಂತಂದ್ರೆ ಯಾವ ಪಾಲಕ ಪೋಷಕರು ಮೂಗು ಮುರಿಬೇಡ್ರಿ. ಸರ್ಕಾರಿ ಶಾಲೆಯಲ್ಲಿ ಸಿಗ್ತಕ್ಕಂತ ಉನ್ನತವಾದ ಗುಣಮಟ್ಟದ ಶಿಕ್ಷಣ ಯಾವ ಪ್ರೈವೇಟ್ ಸ್ಕೂಲ್ದಾಗಲಿ ಯಾವ ಇತರಾಗೂ ಸಿಗಂಗಿಲ್ಲ. ಯಾಕಂದ್ರೆ ಸರ್ಕಾರಿ ಶಾಲೆ ಏನಾಗ್ತದೆ, ಮಗುವಿನಿಂದ ಒಬ್ಬ ಸೋಷಿಯಲ್ ಜ್ಞಾನ, ಒಬ್ಬ ಸಾಮಾನ್ಯವಾಗಿ ಮಗು ಸಾಮಾನ್ಯ ಜ್ಞಾನ ಎಲ್ಲಿ ಬೆಳೀತದೆ ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಬೆಳೀತೈತೆ. ಯಾಕಂದ್ರೆ ನಾವು ಕಲಿಯುವಾಗ 400 500 ಸ್ಟ್ರೆಂತ್ ಇತ್ತು, ಈಗ ಬರೀ ಅದು 140ಕ್ಕೆ ಬಂದೈತೆ. ಅಂತ ಒಂದು ನಮ್ಮ ಸರ್ಕಾರಿ ಶಾಲೆ ನಾವು ಕಳ್ಕೊಂಡ್ವಿ ಅಂದ್ರೆ ಮುಂದೆ ಇಂಥ ಸರ್ಕಾರಿ ಶಾಲೆ ಸಿಗೋದು ಬಹಳಷ್ಟು ಕಠಿಣ ಆಗುತ್ತೆ. ಇದೇ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ತಹಸೀಲ್ದಾರ್ ಆಗ್ಯಾವು, ಅಂತ ಪುನಾದಾಗ ಏನೋ ಎಷ್ಟೋ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಯಾವ. ಅದಕ್ಕಾಗಿ ನಿಮ್ಮ ತಲೆ ಒಳಗ ಗೌರ್ಮೆಂಟ್ ಶಾಲೆ ಅಂದ್ರೆ ಅಲ್ಲಗಳ್ಯಾಕ ಹೋಗ್ಬೇಡ್ರಿ. ಗೌರ್ಮೆಂಟ್ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಎಷ್ಟೋ ದೊಡ್ಡ ಮಟ್ಟದ ಅಧಿಕಾರಿ ಆಗ್ಯಾರ. ಅದಕ್ಕಾಗಿ ತಮ್ಮೆಲ್ಲ ಪಾಲಕ ಪೋಷಕರ ಸಹಾಯ ಸಹಕಾರದಿಂದ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ, PDO ಆಗಲಿ ಅಥವಾ ಎಲ್ಲ ಸದಸ್ಯರು, ಎಲ್ಲ ಶಿಕ್ಷಣ ಪ್ರೇಮಿಗಳು ಕೂಡ್ಕೊಂಡ ಈ ಶಾಲೆಯನ್ನು ಇನ್ನಷ್ಟು ಗುಣಮಟ್ಟ ಬೆಳೆಸೋಣ, ಉನ್ನತ ಎತ್ತರ ಮಟ್ಟಕ್ಕೆ ಬೆಳೆಸಲು ತಾವೆಲ್ಲ ಸಹಾಯ ಸಹಕಾರ ನಮ್ಮ ಇಲಾಖೆಗೆ ನೀಡಿರಂತ ಆಶಿಸುತ್ತಾ ನನ್ನ ಒಂದೆರಡು ಮಾತು.
ಅಧ್ಯಕ್ಷ ಉಪಾಧ್ಯಕ್ಷ ಆಗಿದೆ ಅಂತೇಳಿ ಏನು ಇದನ್ನ ಮಾಡೋದಿಲ್ಲ. ನೀವು ಹತ್ತತ್ತು ಹುಡುಗರ್ನ ಈಗ 140 ಕನಿಷ್ಠ ಮುಂದಿನ ವರ್ಷ ಈ ಮೀಟಿಂಗ್ ನಿಮ್ಮದು ಒಂದು ವರ್ಷ ಆಗ್ಬಿಡ್ದ ಕಮ್ಮಿ ಕಮ್ಮಿ ಒಂದು 300 ಮಂದಿಂದ್ರೆ ಮಾಡ್ರಿ. ಯಾಕಂದ್ರೆ ರೊಕ್ಕದ ಗೌರ್ಮೆಂಟ್ಗೆ ಹಾಕೋದ, ರೊಕ್ಕದ ರಾಯಬಾಗ್ ಕಲ್ಸೋದು ಮಾಡಬೇಡ್ರಿ. ಅವ್ರಿಗೊಂಜರ ನೀವು ಒಂಜರ ಹೇಳ್ರಿ. ನಿಮಗೂ ಇದು ಗೌರ್ಮೆಂಟ್ ಒಂದು ಅವಕಾಶ ಕೊಟ್ಟೈತಿ, ನೀವು ಒಂಜರ ಜನರಿಗೆ ಹೇಳಿ ಒಂಜರ ಕನ್ನಡ ಶಾಲೆಗೆ ನಮ್ಮ ಗೌರ್ಮೆಂಟ್ ಶಾಲೆಗೆ ತಂದು ಹಾಕ್ಸೋ ವ್ಯವಸ್ಥೆ ಮಾಡ್ರಿ. ಅಧ್ಯಕ್ಷರ ಮತ್ತು ನಮ್ಮ ಚೇರ್ಮನ್ರ ಸಾಹೇಬ್ರ ಎಲ್ಲರೂ ಅದಾರು. ನಾವೇನು ಭಾಳ ಮಾತಾಡೋಕು ಕನ್ಫ್ಯೂಸ್ ಕನ್ಫ್ಯೂಸ್ ಆಗೋದು ಬೇಡ. ಯಾಕಂದ್ರೆ
ಮಾತಾಡಿ ಮತ್ತೆ ಲಾಸ್ಟ್ 14.
80 ಹುಡುಗರ ಇಟ್ಟು ಮಾಡ್ರಿ. ಇಟ್ಟು ಮಾಡದಾಗ ನಿಮ್ಮನ್ನ ನಾ ಬಿಡುಲ್ವಿ. ನಾ ಮುಂದಿನ ವರ್ಷ ಕೇಳೋದನ್ನ ನಾ ಯಾರ ಬರಲಿಲ್ಲ ಅಂದ್ರೆ ನಾ ಬರಾವ, ಒಬ್ಬರೇ ಬರಾವ. ಈಗ ಹೆಡ್ಮಾಸ್ತರ್ ಅದಾರು, ಮುಂದಿನ ವರ್ಷ ಅವ್ರು ಇರ್ತಾರ ಗೊತ್ತಿರ್ತಾರ. ಅವಾಗ ಹೆಡ್ಮಾಸ್ತರ್ ಕೇಳೋ, ಈ ಸಲ ಎಷ್ಟು ಹುಡುಗರು ಅದು, ಹೋದ ವರ್ಷ ಎಷ್ಟು ಇದ್ದು ಕೇಳವ. ನಿಮಗೂ ಒಂದು ಹೆಸರು ಬರ್ತೈತಿದ. ಹಳೆಯವ್ರು ಏನು ಮಾಡಲಿಲ್ಲ, ಹೊಸವಾಗಿ ಬಂದು ಮಾಡ್ರಪ್ಪ. ಮತ್ತು ಆದಷ್ಟು ಕನ್ನಡ ಶಾಲೆಗೆ ತಂದು ಹಾಕ್ಸೋದು, ಗೌರ್ಮೆಂಟ್ ಶಾಲೆಗೆ ತಂದು ಹಾಕೋದು ವ್ಯವಸ್ಥೆ ಮಾಡ್ರಿ. ಇಟ್ಟ ಎರಡು ಮಾತು ಹೇಳ್ತು. ಎಲ್ಲರಿಗೂ ನಮಸ್ಕಾರ.